ಮಾಘ ನವರಾತ್ರಿ ಅಥವಾ ಶ್ಯಾಮಲಾ ನವರಾತ್ರಿ ಅಂತ. ಮಾಘಗುಪ್ತ ನವರಾತ್ರಿ ಮೂವತ್ತು ಜನವರಿ ಎರಡು ಸಾವಿರದ ಆರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುತ್ತದೆ. ಇದನ್ನು ಶ್ಯಾಮಲಾ ನವರಾತ್ರಿ ಎಂದು ಕರೆಯಲಾಗುತ್ತದೆ. ಹಿಂದೂ ಪಂಚಾಂಗದ ಮಾಘ ಚಂದ್ರಮಾನ ಮಾಸದ ಶುಕ್ಲ ಪಕ್ಷದ ಮೊದಲ ಒಂಬತ್ತು ರಾತ್ರಿಗಳನ್ನು ಮಾಘ ಶ್ಯಾಮಲಾ ನವರಾತ್ರಿ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ದೇವಿ ಶ್ರೀ ಮಾತಂಗಿ ಆರಾಧನೆಗೆ ಮತ್ತು ದಶಮಾ ಮಹಾವಿದ್ಯೆಯಂತಹ ಶ್ರೀ ಕಾಳಿಯ ಎಲ್ಲ ಅಂಶಗಳಿಗೆ ಸಮರ್ಪಿಸಲಾಗಿದೆ. ಶ್ರೀ ಮಾತಂಗಿ ದೇವಿಯು ತಾಂತ್ರಿಕ ಸರಸ್ವತಿ ಅಥವಾ ಜ್ಞಾನದ ದೇವತೆಯಾಗಿದ್ದಾಳೆ. ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ಮಾತು, ಬರವಣಿಗೆ ಹಾಗೆಯೇ ಎಲ್ಲ ವೈಜ್ಞಾನಿಕ ಮತ್ತು ಸಾಹಿತ್ಯಿಕ ಕಲಾ ಪ್ರಕಾರಗಳು, ತಿಳಿದಿರುವ ಮತ್ತು ತಿಳಿದಿಲ್ಲದ ಎಲ್ಲವೂ ಅವಳೇ. ರಾಜ ಶ್ಯಾಮಲಾದೇವಿಯನ್ನು ಈ ನವರಾತ್ರಿಯ ಸಮಯದಲ್ಲಿ ಅಂದರೆ ಮಾಘ ಶುದ್ಧ ಪ್ರತಿಮೆಯಿಂದ ಪ್ರತಿಪದೆಯಿಂದ ಮಾಘ ಪೂರ್ಣಿಮೆಯವರೆಗೆ ಶ್ರೀ ವಿದ್ಯೋಪಾಸಕರಿಂದ ಪೂಜಿಸಲಾಗುತ್ತದೆ. ಒಬ್ಬರ ಸಂಪ್ರದಾಯವನ್ನು ಅವಲಂಬಿಸಿ ಪ್ರತಿ ನವರಾತ್ರಿಯನ್ನು ಒಂಬತ್ತು ದಿನಗಳು ಅಥವಾ ಹದಿನೈದು ದಿನಗಳವರೆಗೆ ಆಚರಿಸಲಾಗುತ್ತದೆ. ಶ್ಯಾಮಲಾದೇವಿಯು ಲಲಿತಾ ಪರಭಟ್ಟಾರಿಕರಾದ ಆಕರ್ಷಣಾ ಶಕ್ತಿಯಾಗಿದ್ದು, ಈ ನವರಾತ್ರಿಯ ಸಮಯದಲ್ಲಿ ತನ್ನ ಗೇಯ ಚಕ್ರದಲ್ಲಿ ತನ್ನ ಪರಿವಾರದೊಂದಿಗೆ ಪೂಜಿಸಲ್ಪಡುತ್ತಾಳೆ. ಯಾರಾದರೂ ಲಲಿತೋಪಾಸನೆಯಲ್ಲಿ ಉಪಾಸನಾ ಸಿದ್ಧಿಯನ್ನು ಹೊಂದಲು ಬಯಸಿದರೆ ಅವನು ರಾಜಶ್ಯಾಮಲಾದೇವಿಯ ಮೂಲಕ ಪರಭಟ್ಟಾರಿಕವನ್ನು ಸಂಪರ್ಕಿಸಬೇಕು. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಶ್ಯಾಮಲೆಯ ಕೃಪೆಯು ಪರಮದೇವಿಯ ಪ್ರ ಪರದೇವಿಯನ್ನು ಮೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಲಲಿತೆಯ ಅನುಗ್ರಹ ಶಕ್ತಿ. ಸಹಾನುಭೂತಿಯಿಂದ ಲಲಿತೆಯ ಅನುಗ್ರಹವು ಉಪಾಸಕನ ಕಡೆಗೆ ಶ್ಯಾಮಲಾ ರೂಪದಲ್ಲಿ ಅವನ ಉಪಾಸನೆಯ ಮಾರ್ಗವನ್ನು ಮೇಲೆತ್ತಲು ಇಳಿಯುತ್ತದೆ. ಇದನ್ನು ಶಕ್ತಿಪಾತ ಎಂದು ಕರೆಯುತ್ತಾರೆ. ಲಲಿತೆಯ ಆಕರ್ಷಣಾ ಶಕ್ತಿ. ಪರಾಂಬಿಕಾ ಶ್ಯಾಮಲಾ ಮೂಲಕ ತನ್ನ ಭಕ್ತರನ್ನು ತನ್ನ ಹತ್ತಿರಕ್ಕೆ ಸೆಳೆಯುತ್ತಾಳೆ. ತನ್ನ ಭಕ್ತರು ಲೌಕಿಕ ಗೊಂದಲಗಳಿಂದ ದೂರ ಹೋಗದಂತೆ ಮತ್ತು ಅವಳ ಹಾದಿಯಲ್ಲಿ ಸ್ಥಿರವಾಗಿ ನಡೆಯುವುದನ್ನು ಅವಳು ಖಚಿತಪಡಿಸಿಕೊಡುತ್ತಾಳೆ. ಲಲಿತೆಯ ಬುದ್ಧಿಶಕ್ತಿ. ಅವಳು ಲಲಿತೆಯ ಬುದ್ಧಿಯಿಂದ ಜನಿಸಿದಳು. ನಿಜವಾದ ಆಧ್ಯಾತ್ಮಿಕ ಜ್ಞಾನವು ಬುದ್ಧಿಶಕ್ತಿಯ ಮೇಲೆ ನಿಂತಿದೆ. ಇದು ಸತ್ಯವನ್ನು ಸುಳ್ಳಿನಿಂದ, ಶಾಶ್ವತದಿಂದ ಶಾಶ್ವತವಾದ ಅವಾಸ್ತವಿನಿಂದ ನೈಜ ಮತ್ತು ಕತ್ತಲೆಯಿಂದ ಬೆಳಕನ್ನು ಗ್ರಹಿಸುವ ಉನ್ನತ ಮನಸ್ಸಿನ ಶಕ್ತಿಯಾಗಿದೆ. ಅವಳು ಭಕ್ತನನ್ನು ಅಂತಃಪ್ರಜ್ಞೆಯ ರೂಪದಲ್ಲಿ ನಿರ್ದೇಶಿಸುತ್ತಾಳೆ. ಲಲಿತೆಯ ಸಂಕಲ್ಪ ಶಕ್ತಿ. ಅವಳು ದೇವಿಯ ಇಚ್ಛಾಶಕ್ತಿ ಬ್ರಹ್ಮಾಂಡದ ಪ್ರತಿಯೊಂದು ಪರಮಾಣುವಿನಲ್ಲಿಯೂ ಇದೆ. ಒಬ್ಬರ ಆಳವಾದ ಪ್ರೇರಣೆಯನ್ನು ಅರಿತುಕೊಳ್ಳಲು ಮತ್ತು ಸಾಧಿಸಲು ಅವಳ ಅನುಗ್ರಹವು ಮುಖ್ಯವಾಗಿದೆ. ಸಂಕಲ್ಪವೆಂದರೆ ಸಂಕಲ್ಪ. ಇಚ್ಛಾಶಕ್ತಿಯು ಒಂದು ಬಿಂದುಗಳ ಮನಸ್ಸಿನ ಜೊತೆಗೆ ನಿರ್ಣಯವಾಗಿದೆ. ಅವಳನ್ನು ಆರಾಧಿಸುವುದು ನಮಗೆ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ.
ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ಎರಡು. ಮಾ ಶ್ರೀ ಮಾತಂಗಿ ಮಂತ್ರಗಳಲ್ಲಿ ದೀಕ್ಷೆ ಪಡೆದವರು ದೈವಿಕ ದರ್ಶನಗಳು ಅಥವಾ ಇಷ್ಟಾರ್ಥಗಳ ನೆರವೇರಿಕೆಯನ್ನು ಅನುಭವಿಸಬಹುದು. ಉಳಿದವರೆಲ್ಲರೂ ನೂರ ಎಂಟು ನಾಮಗಳನ್ನು ಅಥವಾ ಸ್ತೋತ್ರವನ್ನು ಪಠಿಸಬಹುದು. ಅವಳ ಮಂತ್ರಗಳನ್ನು ಪಠಿಸುವವರಿಗೆ ಕವಚವು ಅತ್ಯಗತ್ಯವಾಗಿರುತ್ತದೆ. ಉಳಿದವರೆಲ್ಲರೂ ಈ ಒಂಬತ್ತು ರಾತ್ರಿಗಳಲ್ಲಿ ಕವಚವನ್ನು ಪಠಿಸಬಹುದು. ಶ್ರೀ ಶ್ಯಾಮಲಾದೇವಿಯ ಅನುಯಾಯಿಗಳು ಪ್ರಸಿದ್ಧ ಕವಿ ಕಾಳಿದಾಸರಿಂದ ಬರೆದ ಶ್ಯಾಮಲಾ ದಂಡಕಂ ಎಂಬ ಸ್ತೋತ್ರವನ್ನು ಸಹ ಪಠಿಸಬಹುದು. ಶ್ರೀ ರಾಜಶ್ಯಾಮಲಾ ಅವರ ಮಂತ್ರಗಳಲ್ಲಿ ದೀಕ್ಷೆ ಪಡೆದವರು ನವರಾತ್ರಿಯ ಪ್ರತಿ ದಿನ ರಾತ್ರಿಗೆ ಈ ಕೆಳಗಿನ ರೀತಿಯಲ್ಲಿ ಅವಳ ಅಂಗದೇವತೆಗಳಿಗೆ ಮತ್ತು ಅವಳಿಗೆ ಸಂಬಂಧಿಸಿದ ಮಂತ್ರಗಳನ್ನು ಪಠಿಸಬಹುದು. ಲಘು ಶ್ಯಾಮಲ, ವಾಗ್ವಾದಿನಿ ಶ್ಯಾಮಲ, ನಕುಲ್ ನಕುಲಿ ಶ್ಯಾಮಲ, ಹಸಂತಿ ಶ್ಯಾಮಲ, ಸರ್ವಸಿದ್ಧಿ, ಮಾತಂಗಿ ಮಾತಂಗಿ ಸಾರಿಕಾ ಶ್ಯಾಮಲ, ಶುಕ ಶ್ಯಾಮಲ, ಜಗದ್ರಂಜನಿ. ದೈವಿಕ ತಾಯಿಯಾದ ಕಾಳಿಯ ಆರಾಧಕರು ಆಕೆಯ ಯಾವುದೇ ಕವಚ ಸ್ತೋತ್ರಗಳನ್ನು ಪಠಿಸಬಹುದು. ಮಂತ್ರದೀಕ್ಷೆಯನ್ನು ಹೊಂದಿರುವವರು ಬಯಕೆಯ ನೆರವೇರಿಕೆಗೆ ಮತ್ತು ಎಲ್ಲ ಸುತ್ತಿನ ಸಂತೋಷ ಮತ್ತು ಸಮೃದ್ಧಿಯನ್ನು ಅನುಭವಿಸಬಹುದು. ಈ ಒಂಬತ್ತು ಪರ್ವದ ರಾತ್ರಿಗಳಲ್ಲಿ ಮಹಾಶೋಧನ್ಯಾಸವನ್ನು ಮಾಡುವುದು ಉತ್ತಮವಾಗಿದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಾಘ ನವರಾತ್ರಿಯ ದಿನಾಂಕಗಳು ಭಾರತೀಯ ಪ್ರಮಾಣಿತ ಕಾಲಮಾನದ ಪ್ರಕಾರ ಮೂವತ್ತನೇ ಜನವರಿಯಿಂದ ಫೆಬ್ರವರಿ ಆರರವರೆಗೆ ನಡೆಯುತ್ತದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ ಹಾಗೂ ಈ ವಿಡಿಯೋದ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.